Gadag ಜಿಲ್ಲೆ ರೋಣ ಪಟ್ಟಣದ 18ನೇವಾರ್ಡ್ ಕುರುಬಗಲ್ಲಿ ಹಾಗೂ ಶಾಂತಿನಗರ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರವಾದಿ ಹಜರತ್ ಮೊಹಮ್ಮದ್ ಮುಸ್ತಾಫ್ ರವರ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಜಗಳೂರು ಜಿನ ರೋಣದಲ್ಲಿ ನೆರವೇರಿಸಲಾಯಿತು. ಕಾರ್ಯಕ್ರಮವನ್ನು ಕುರಾನ್ ಪಠಣದೊಂದಿಗೆ ಪ್ರಾರಂಭವಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮನ ನಿರಂಜನ ಪ್ರಣವ ಗುರುಪ್ರಸಾದ್ ಮಹಾಸ್ವಾಮೀಜಿಗಳು ಗುಲಗಂಜಿ ಮಠ ರೋಣ ಸಾನ್ನಿಧ್ಯ ವಹಿಸಿದ್ದರು. ನೇತೃತ್ವವನ್ನ ಹಜರತ್ ಸೈಯದ್ ಶಾ ಸುಲೇಮಾನ್ ಶಾವಲಿ ದರ್ಗಾ ಅಜ್ಜನವರು ರೋಣ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಂಎಂ ಎಳಿಗಾರ ಅವರು ವಹಿಸಿದ್ದರು. ಕಾರ್ಯಕ್ರಮದ ಉಪನ್ಯಾಸ ಲಾಲ್ ಹುಸೇನ್ ಕಂದಗಲ್ ಶಿಕ್ಷಕರು ಇಳಕಲ್ ವಹಿಸಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಪ್ರಿಯಾ ಜಹಮದ್, ಇಸ್ಮಾಯಿಲ್ ತಮಟಗಾರ್, ಅದೇ ರೀತಿ ಬಾಬಾ ಸಾಬ್ ಬೆಟಿಗೇರಿ, ಶಫೀಕ್ ಮೊಗನೂರು, ಪಿಎಸ್ಐ ಪ್ರಕಾಶ್ ಬನಕರ್, ರಾಜಣ್ಣ ಸುಂಕದ, ಶ್ರೀಮತಿ ಬಸ್ಸಮ್ಮ ಕೊಪ್ಪದ, ಬಾಬು ಸಾಬ್ ಉಳ್ಯಾಳ, ಬಾಷೆ ಸಾಬ್ ಇಟಗಿ ಹಾಗೂ ಕುರುಬಗಲ್ಲಿ ಶಾಂತಿನಗರ ಗುರು ಹಿರಿಯರು, ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKSTV4 news, Ron.
ಯಶಸ್ಸುಗೊಳ್ಳಬೇಕಾದರೆ ಅಥವಾ ಶಾಂತಿಯುತವಾದಂತಹ ಬದುಕನ್ನು ಕಟ್ಟಿಕೊಂಡು ಬಾಳಬೇಕಾದರೆ ಅವನಿಗೆ ದೈವಿಕ ಮಾರ್ಗದರ್ಶನದ ಅಗತ್ಯವಿದೆ. ಪ್ರವಾದಿಯವರು ತೋರಿಸಿಕೊಟ್ಟಂತಹ ಒಂದು ಸಂದೇಶ, ಒಂದು ಚಿಂತನೆ, ಅದರ ಮಾರ್ಗದಡಿ ಅವನು ನಡೆಯುವುದಾದರೆ ಅವನಿಗೆ ಒಂದು ಸುಂದರ ಬದುಕು ಕಟ್ಟಿಕೊಳ್ಳಲಿಕ್ಕೆ ಸಾಧಿಸಿದಂತಹ ಸಾಧನೆ ಹಿಂದೆ ಯಾವ ಯುಗದಲ್ಲಿಯೂ ಕೂಡ ಅಷ್ಟು ಸಾಧನೆ ಅವನಿಗೆ ಮಾಡಲಿಕ್ಕೆ ಸಾಧ್ಯವಿಲ್ಲ, ಸಾಧ್ಯ ಆಗಲಿಲ್ಲ. ವಿಜ್ಞಾನ ತಂತ್ರಜ್ಞಾನದಲ್ಲಿ ನಾವು ಸುಮಾರು ಪ್ರಗತಿಯನ್ನು ಸಾಧಿಸಿದ್ದೇವೆ. ಹೀಗೆ ಹತ್ತು ಹಲವು ಕ್ಷೇತ್ರದಲ್ಲಿ ನಾವು ಸಾಧನೆ ಮಾಡಿದರೂ ಕೂಡ ಇಂದು ಮನುಷ್ಯನಿಗೆ ನೆಮ್ಮದಿಯಾಗಿ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ಒಂದು ಚಿಕ್ಕ ಉದಾಹರಣೆ, ನಮ್ಮ ಪತ್ರಕರ್ತರು ಕೂಡ ಇಲ್ಲಿ ಇದ್ದಾರೆ. ಬೆಳಿಗ್ಗೆ ನೀವು ಪತ್ರಿಕೆ ತೆರೆದು ನೋಡಿ, ಒಂದೇ ಒಂದು ದಿನ ಅಪರಾಧಕ್ಕೆ ಸಂಬಂಧಿಸಿದ ವರದಿ ಓದಲಿಕ್ಕೆ ಸಿಗುವುದಿಲ್ಲ ಅಂತ ನಮಗೆ ಹೇಳಲಿಕ್ಕೆ ಆಗುವುದಿಲ್ಲ. ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ, ಅನಾಚಾರ ಎಲ್ಲಿಯ ತನಕ ಅಂತ ಹೇಳಿದರೆ, ಮೊನ್ನೆ ಚಿಕ್ಕಮಗಳೂರಿನಲ್ಲಿ ಒಂದು ಘಟನೆ ನಡೆಯಿತು. ಒಬ್ಬ ತಂದೆ ಕುಡಿದ
ಅಷ್ಟು ಸಾಧಿಸಿದವರಿದ್ದಾರೆ. ಒಂದು 4 ಜನರ ಹೆಸರನ್ನು ಹೇಳ್ತೇನೆ. ಅದು ಮೊನ್ನೆ ಕೊಪ್ಪಳದ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಬರೆದಂತಹ ಮಾತು. ಈ ದೇಶದಲ್ಲಿ 100 ಕೋಟಿ ಲೀಟರ್ ಹಾಲನ್ನು ನಾನು ಮಾರಾಟ ಮಾಡಿ ವಿಶ್ವದಲ್ಲಿಯೇ ಅತಿ ಹೆಚ್ಚು ಹಾಲು ಉತ್ಪಾದಿಸುವ ದೇಶ ನನ್ನ ದೇಶ ಆಗಬೇಕು ಅಂತ ಒಬ್ಬ ಶಪಥ ಮಾಡಿದ ಮತ್ತು ಆ ಗುರಿಯನ್ನು ಮುಟ್ಟಿದ. ಅದಕ್ಕೆ ನಮ್ಮ ಭಾರತ ಅವರನ್ನು ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದರು.
ಆನಂತರ ಮತ್ತೊಬ್ಬ ಜಾಧವ್, ಆಸ್ಸಾಮಿನ ಒಬ್ಬ ವ್ಯಕ್ತಿ, ಬರಡು ಭೂಮಿ, ಅಲ್ಲಿ 1400 ಎಕರೆ ಬಹಳ ದೊಡ್ಡ ಜಾಗದಲ್ಲಿ ಸಸಿಗಳನ್ನು ನೆಟ್ಟು ಇವತ್ತು ಬಹಳ ಸುಂದರವಾದ ಒಂದು ಕಾಡನ್ನು ಆತ ನಿರ್ಮಿಸಿದ್ದ. ಸಸ್ಯ ಶ್ಯಾಮಲವಾದ, ನೋಡಲಿಕ್ಕೆ ಕಣ್ಮನ ತಣಿಯುವಂತಹ ಆ ಹಚ್ಚು ಹಸಿರಿನ ನಿಸರ್ಗ ಆತ ಮಾಡಿದ. ಅದಕ್ಕೆ ನಮ್ಮ ದೇಶ ಆತನನ್ನು ಫಾರೆಸ್ಟ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ. ಇನ್ನೊಬ್ಬ, ಆತನ ಹಳ್ಳಿ ಬಿಹಾರದ ಗುಡ್ಡದ ತಪ್ಪಲಿನಲ್ಲಿದೆ. ಆತನ ಹಳ್ಳಿಯಿಂದ ಹೆದ್ದಾರಿಗೆ ಹೋಗಬೇಕು ಅಂತ ಹೇಳಿದರೆ 80 ಕಿಲೋಮೀಟರ್. ಹೀಗೆ ಒಮ್ಮೆ ಆತನ ಹೆಂಡತಿ ರೋಗಗ್ರಸ್ತಳಾದಾಗ ಆಕೆಗೆ ಆಸ್ಪತ್ರೆಗೆ ಕೊಂಡು ಹೋಗಬೇಕು ಅಂತ ಹೇಳಿದರೆ 80 ಕಿಲೋಮೀಟರ್ ದೂರ ಕ್ರಯಿಸಬೇಕು. ಹೋಗುವಾಗ ದಾರಿಯ ಮಧ್ಯದಲ್ಲಿಯೇ ಆಕೆ ಅಸುನೀಗಿ ಬಿಡ್ತಾಳೆ. ಕಾರಣ, ಸಂಪರ್ಕ ಇಲ್ಲ ಹೆದ್ದಾರಿಗೂ ಮತ್ತು ಆ ಹಳ್ಳಿಗೂ. ಆಗ ಅವನು ಶಪಥ ಮಾಡ್ತಾನೆ, ನನ್ನೂರಿನಲ್ಲಿರುವ ಗುಡ್ಡವನ್ನು ಕೊರೆದು ದಾರಿ ಮಾಡಿದರೆ ಬರೀ 5 ಕಿಲೋಮೀಟರಿನಲ್ಲಿ ನಾನು ಹೆದ್ದಾರಿಯನ್ನು ತಲುಪಬಹುದು. ಗುಡ್ಡವನ್ನು ಕೊರೆದ, ಹೆದ್ದಾರಿಯನ್ನು ನಿರ್ಮಿಸಿದ. ಇವತ್ತು ಜನರಿಗೆ ಸರಾಗವಾಗಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ಒಂದು ಕೆಲಸ ಮಾಡಿದ. ಅದಕ್ಕಾಗಿ ನನ್ನ ಭಾರತ ಆತನನ್ನು ಮೌಂಟೇನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆಯಿತು. ನಮ್ಮ ರಾಷ್ಟ್ರಪತಿ APJ Abdul Kalam ಅವರನ್ನು ರಾಷ್ಟ್ರಪತಿ ಅಂತ ಮಾತ್ರ ಗುರುತಿಸಿದ್ದಲ್ಲ, ನಮ್ಮ ದೇಶ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಅವರನ್ನು ಕರೆಯಿತು. ಈಗ ನಾವು ಭಾರತೀಯರು, ಭಾರತಕ್ಕಾಗಿ ಅವರು ಸೇವೆ ಮಾಡಿದರು. ಇಂತಹ ಅಗಣಿತ ಅಸಂಖ್ಯ ವ್ಯಕ್ತಿಗಳ ಸಾಧನೆಗಳಿವೆ. ಸಮಯ ಇಲ್ಲ ಇಲ್ಲಿ, ಕೇವಲ ಕೆಲವನ್ನು ನಾನು ಇಲ್ಲಿ ಉದ್ಧರಿಸಿದ್ದೇನೆ ಸಮಯದ ಅಭಾವದಿಂದ. ಇವತ್ತು ನಾನು ಮತ್ತು ನೀವು ಏನಾಗಿದ್ದೇವೆ? ನಮ್ಮ ಯುವಕರು ವಿಶೇಷವಾಗಿ ಏನಾಗಿದ್ದಾರೆ? ಮೊಬೈಲ್ ಮ್ಯಾನ್ ಆಫ್ ಇಂಡಿಯಾ ಆಗಿದ್ದಾರೆ. ಮೊಬೈಲ್ ಬೇಕು ಅವರಿಗೆ. ಒಬ್ಬನಿಗೆ ಕೇಳಲಾಯಿತಂತೆ, ನಿನಗೆ ಮದುವೆ ಮಾಡಬೇಕು ಅಥವಾ ಯಾವುದೋ ಒಂದು ಮೊನ್ನೆ ಮೊಬೈಲ್ ಇಲ್ಲಿ ಇಂಡಿಯಾದಲ್ಲಿ ಮಾರುಕಟ್ಟೆಗೆ ಬಂದಿದೆ, ಸುಮಾರು 1,20,000ದಿಂದ ಆರಂಭವಾಗ್ತದೆ. ಅವ ಹೇಳಿದಂತೆ ತಂದೆ ತಾಯಿಗೆ, ನನ್ನ ಲೇಟ್ ಆದರೂ ಚಿಂತೆ ಇಲ್ಲ, ನನಗೆ ಮುಂದೆ ಆ ಮೊಬೈಲ್ ಕೊಡಿಸಿ ಅಂತ. ಅಷ್ಟು ಅದರ ವ್ಯಾಮೋಹಿಗಳಾಗಿ ಇವತ್ತು ನಾವು ಮಾರ್ಪಟ್ಟಿದ್ದೇವೆ. ಅದು ಬೇಕು.